ರಾಜೆಲ್ಲವ ಅಂಗಡಿಗೆ ಹೋಗಿದ್ದಾನಾ? ಹ್ಞೂ, ಹೋದ್ನಲ್ಲಪ್ಪ. ಊಟ ಮಾಡ್ಕೊಂಡು ಹೋದ್ನ ಬಂದು? ಇನ್ನೂ ಬಂದಿಲ್ಲ, ಬರ್ತಾನೇನೋ. ಅಡುಗೆ ಏನು ಮಾಡಿದ್ರಿ? ರಾಣಿನೇ ಮಾಡಿದ್ಲಲ್ಲ, ಅನ್ನ ಸಾರು ಹಪ್ಳ ಹಾಕವಳೆ. ಹ್ಞೂ, ಸರಿ ಸರಿ, ಆಯಿತು. ಓ, ಅಲ್ಲಿ ಊರಲ್ಲಿ ಮನೆಯವನು ಏನೋ ಕುಡಿದ್ಬಿಟ್ಟು ಮನೆ ಮೇಲೂ ಜ್ಞಾನ ಇಲ್ವಂತೆ. ಅಕ್ಕಪಕ್ಕದಲ್ಲಿ ಕಳ್ಳೀರವ್ರೆ, ಅವ್ರ ಮನೆ ಸಾಮಾನೆಲ್ಲ ಎತ್ಕೋದಾರಂತೆ. ಏನು ನಿನ್ಗೆ ಯಾರನ್ನ ಹೇಳ್ದರು? ನಮ್ಮ ಮನೆ ಪಕ್ಕದೊಳ ಒಬ್ಳು ಅವಳೆ ಶೀಲಾ ಅಂತ, ಅವಳು ಫೋನ್ ಮಾಡಿದ್ಲು. ಹಿಂಗೆ ಮಾಡ್ತಾರೆ ಕನಕ, ನಿನ್ನ ಮನೇಲಿರ್ದಾನೆ ಅವ್ನು ಕುಡ್ಕ ಕುಡ್ಕ ಬಿದ್ಕತಾನೆ, ಮುಂಡೇರ ಅದಿದು ಎತ್ಕೊ ಹೋಯ್ತಾರೆ ಮನೆ ಸಾಮಾನೆಲ್ಲವ ಅಂತಿದ್ಲು. ಅದೆಂತ ಕಳ್ಳೀರಿದರು. ಹ್ಞೂ, ಹಂಗೆ ಕಣವ ಅಲ್ಲಿ ಏನು ಮಾಡೋದು, ಕಷ್ಟಪಟ್ಟು ದುಡ್ಡು ಕೊಡ್ತಂದು ಅವ್ರು ಇವ್ರು ಎತ್ಕೊಳಕ್ ಬಿಡಕ್ಕದ, ಏನು ಮಾಡೋದಂತ ಗೊತ್ತಾಯ್ತಲ್ಲ. ನನ್ನ ಮಗನಿಗೆ ಮನೆ ಮೇಲೆ ಜ್ಞಾನ ಬೇಡವಾ? ಹೋಗಿ ಬೋದ್ಬಿಟ್ಟು ಬರೋಣ. ಅಯ್ಯೋ, ಯಾಕೆ ಹೋದಿ ಅಲ್ಗೆ? ನನ್ನ ಮಗ ಹೋದ್ರೆ ಸುಮ್ಮನೆ ಅದನ? ಕರ್ದಾಗ ಬರ್ನಿಲ್ಲ, ಈಗ ಯಾಕೆ ಬಂದಿದ್ದಿ ಅಂತಾನೆ. ಬೇಡ ಸುಮ್ಮನೆ, ಅವ್ನು ಹೆಂಗಾರು ಮಾಡ್ಕ ಸಾಯ್ಲಿ. ಸಾಯ ಗಂಟ ಹೋಗ್ನೆ ಬೇಡ ಮನೆಗೆ. ಹೊಟ್ಟೆ ಉರಿತದೆ, ಏನು ಕದ್ದಿರವ, ಕಷ್ಟಪಟ್ಟು ದುಡ್ಡು ಕೊಟ್ಟು ತಗೊಂಡಿರೋ ಸಾಮಾನು ಅವ್ರವ್ರು ಸಾಗಿಸ್ಲಿ ಅಂತ ಬಿಡಕ್ಕದ. ಈಗ ಹೋದ್ರು ತಾನೇ ನಿನ್ನ ಗಂಡ ಸುಮ್ಮನೆ ಅದನ, ಯಾಕೆ ಬಂದಿದ್ದಿ ನನ್ನ ಮನೆ ಹಂಗೆ ಹಿಂಗೆ ಅಂತಾನೆ. ಅಯ್ಯೋ, ನೀನಾರು ಮಾಡ್ಕೊಳ್ಳಿ, ನೀನು ತಲೆ ಕೆಡ್ಸ್ಕೊಬೇಡ. ಏನಾಗ ಪಾತ್ರ ಎತ್ಕೋತಾರೆ, ಎತ್ಕೊಳ್ಳಿ ಬಿಡು. ಇದೇನವ ಹಿಂಗಂತಿದ್ದಿ? ತಿನ್ನೇನು ಮಾಡಿನ ಈಗ ಹೋಗ್ಕದ ನೀನು? ಬೇಡಕನ್ ಸುಮ್ಮನಿರು. ಅಲ್ಲಿ ಒಬ್ಬ ನನ್ನ ಮಗನ ಮನೆ ಮೇಲೆ ಜ್ಞಾನ ಇಲ್ಲ, ಬಾಕಿದೆಲ್ಲ ಮಾತಾಡ್ತಾನೆ. ಹ್ಞೂ, ಕಾಣಕಂತ ಹೋಗು. ಎಷ್ಟು ದಿನ ಅಂತ ಇರಕ್ಕದದು? ಎಷ್ಟು ದಿನ ಅಂದರೆ ಬೇಡ ಬಿಡ್ನಿ, ಅವ್ನು ಸಹಾಯ ಗಂಟು ಹೋಗ್ನೇ ಬೇಡ. ಹಳೆ ಮನೆ ಇಲ್ವಾ, ಅಲ್ಲೇ ಹೋಗಿರೋದಪ್ಪ ನಾವು ಬೇಕಾದ್ರೆ. ನೀನು ತಲೆ ಕೆಡ್ಸ್ಕೊಬೇಡ ಮಗ, ಸುಮ್ಮನಿರು. ಆಯಿತು ಬಿಡು, ಹೆಂಗೋ ಮಾಡ್ಕೊ ಸಾಯಲ್ಲ ಅಂತಿಲ್ಲ ಒಬ್ಬರು. ರಾಣಿ, ರಾಣಿ. ಹ್ಞೂ, ಇದಕ್ಕೆ ಹಿಂಗೆ ಕೂತಿದ್ದಳು? ಲೇ ರಾಣಿ. ಹಾಂ, ಏನತೆ? ಯಾಕೆ ಹಿಂಗೆ ಅರ ಬಿಡ್ದರಂಗೆ ಕೂತಿದ್ದಿ? ಏನಾಯ್ತು? ಯಾಕೆ ಸಪ್ಕಿದ್ಯಲ್ಲ? ಏನಿಲ್ಲ ಕಣತೆ. ಏ, ಏನಾಯ್ತು ಹೇಳು, ಯಾಕೆ ನೆನ್ನೆಂದ ಸಪ್ಕೆ ಇದೆಯಲ್ಲ? ಯಾಕೆ ಸಪ್ಕಿರನೆ? ಏನೂ ಇಲ್ಲ. ಹೋಗಿದ್ದಲ್ಲ ಊರಿಗೆ, ಒಂದು 4 ದಿವಸ ಇದ್ಬಿಟ್ಟು ಬರುವೆ. ಓ ಬೇಡ ಬಿಡಿ, ಎಂಗೇಜ್ಮೆಂಟ್ ಅಲ್ವಾ ಆಗಿತ್ತು. ಅದ್ರಾಗ ಬೇಕಾದ್ರೂ ಹೋದ್ರಾಯ್ತು ಬೇಗ. ಅವಾಗ ಬೇಕಾದ್ರೆ 4 ದಿನ ಮುಂಚೆಗೆ ಹೋಯ್ತೀನಿ ಅನ್ಕೊಂಡು ಬಂದ್ಬಿಟ್ಟೆ. ಹೆಂಗೆ ನಡೀತು? ಚೆನ್ನಾಗಿ ನಡೀತು ಎಂಗೇಜ್ಮೆಂಟ್ ಎಲ್ಲ? ಅಯ್ಯೋ ಅದೇ ಯಾಕೆ ಕೇಳಿರಿ, ಎಂಗೇಜ್ಮೆಂಟು ಹುಸಿ ಚೆನ್ನಾಗಿ ಆಗ್ಲಿಲ್ಲ. ನೀವು ಬರಬೇಕಿತ್ತು. ಎಷ್ಟು ಚೆನ್ನಾಗಾಯ್ತು ಗೊತ್ತಾ? ನಾನಂತೂ ನಮ್ಮ ಫ್ಯಾಮಿಲಿ ಆ ಥರ ಯಾರ ಮದುವೆನೂ ಆಗಿಲ್ಲ. ನನಗಂತೂ ಬೇಜಾರೇ ಆಗೋಯ್ತು ನೋಡಿ. ಬೇಜಾರಕ್ಕೆ ಅಲ್ಲ, ನಮ್ಮ ಕವಿತಾ ಹೆಂಗಿದ್ಲು, ಎಂಥ ಮನೆಗೆ ಸೇರ್ತಾವಳೆ ಗೊತ್ತಾ? ಅವ್ರ ಮನೆನ ನೋಡಿದ್ಯಾ? ಹ್ಞೂ, ಅವ್ರದ್ದು ಬೆಂಗಳೂರಲ್ವಾ, ಅಲ್ಲೇನೇ ಅವ್ರದ್ದು ಎಂಗೇಜ್ಮೆಂಟ್ ಆಗಿತ್ತು. ಅವ್ರ ಮನೆಗೆ ಹೋಗೋಣ ಅಂತ ಹೋದೋ, ಅವರು ಬಿಡಲಿಲ್ಲ. ನಮ್ಮ ಕವಿತಾ ಮದುವೆ ಆಯ್ತಲ್ಲ, ಅವ್ರು ವಾರ್ಗಿತಿ ಬಾಬಾ ಅಂತ ಕರ್ಕೊಂಡು ಹೋಗಿದ್ರು. ಎಷ್ಟು ಚೆನ್ನಾಗೈತೆ ಗೊತ್ತತ್ತೆ ಮನೆ, ಒಳ್ಳೆ ಅರಮನೆ ಅರಮನೆ ಇದ್ದಂಗೆ ಐತೆ. ನಮ್ಮ ಕವಿತಾ ಮಾತ್ರ ಭಾರಿ ಪುಣ್ಯ ಮಾಡಿದ್ಲು. ಬರೀ ಮನೆಯಲ್ಲ, ಅವ್ರ ಮನೆಯವರೆಲ್ಲ ಎಷ್ಟು ಒಳ್ಳೆಯವ್ರು ಗೊತ್ತಾ? ಯಪ್ಪ, ಅವಳು ನಾನು ಜೊತೆಯಲ್ಲೇ ಆಡಿ ಬೆಳೆದಿದ್ದು. ಏನಿಲ್ಲ, ಅವಳಲ್ಲಿ ಸೇರ್ತಿರೋದು ನನಗೂ ಖುಷಿನೇ. ಆದರೆ ಏನು ಗೊತ್ತಾತೆ, ನನ್ನ ಮದುವೆ ಆಗಲಿ ಎಂಗೇಜ್ಮೆಂಟ್ ಆಗಲಿ ಏನೂ ಆಗಲಿಲ್ವಲ್ಲ. ಯಾರದೇ ಮದುವೆ ಆದರೂ ನಂಗೆ ಸಖತ್ ಬೇಜಾರಾಗ್ಬಿಡ್ತದೆ. ಛೇ, ನನ್ನ ಮದುವೆ ಆಗಲೇ ಇಲ್ವಲ್ಲ ಹಿಂಗೆ ಅಂತ. ಈಗಲೂ ಅಷ್ಟೇ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಅದು ಅಲ್ಲದೆ ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ರು ಊಟ ತಿಂಡಿ ಎಲ್ಲ.
ಎಷ್ಟು ಚೆನ್ನಾಗಿತ್ತು ಗೊತ್ತಾ? ತುಂಬಾನೇ ಚೆನ್ನಾಗಿತ್ತು. ನೋಡಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ರು. ಅದಕ್ಕೆ ನಮ್ಮ ಮದುವೆ ಹಂಗೆ ಆಗಲೇ ಇಲ್ವಲ್ಲ, ಯಾವ್ಯಾವ್ದು ದೇವಸ್ಥಾನದಲ್ಲಿ ಮದುವೆ ಅದು, ನಂದು ಅದೇ ರೀತಿ ಮದುವೆ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ? ಅದನ್ನೇ ಯೋಚನೆ ಮಾಡಿಕೊಂಡು ಬೇಜಾರಾಯಿತು ಸ್ವಲ್ಪ. ಅಯ್ಯೋ, ಆಗಿರೋದ್ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ? ಹೋಗ್ಲಿ ಬಿಡು. ಇವಾಗ ನೀನು ಚೆನ್ನಾಗಿರೋ ಮನೆ ಕಟ್ಕೊಂಡು ಚೆನ್ನಾಗಿದೆಯಲ್ಲ, ಇನ್ಯಾಕೆ ತೊಂದರೆ? ಇನ್ಯಾಕೆ ಯೋಚನೆ ಮಾಡಿ ಯಾಕೆ ಬೇಜಾರು ಮಾಡ್ಕೊಂಡು? ಚೆನ್ನಾಗಿ ಇಷ್ಟಪ್ಪ ಮನೆ ಕಟ್ಕೊಂಡು ನೀನು ಚೆನ್ನಾಗೇ ಬದುಕ್ತಿದ್ದಿಲ್ಲ, ಇನ್ನೇನು ರಾಣಿ ನಿನಗೆ? ಅಯ್ಯೋ, ಅಷ್ಟಪ್ಪ ಮನೆ ಅಷ್ಟಪ್ಪ ಸಾಲನೇ ಆಯ್ತಲ್ಲ ಹೇಳಿ. ಅಯ್ಯ, ತುಂಬ ಸಾಲ, ನೆಮ್ಮದಿ ಇಲ್ಲ. ಬರೀ ಚೀಟಿ ಅದು ಇದು ಅಂದ್ಕೊಂಡು ಅಷ್ಟು ಲೋನು EMI ಎಲ್ಲ ಕಟ್ಬೇಕು ಗೊತ್ತೈತೆ. ಅಂಗಡಿ ವ್ಯಾಪಾರನೂ ಸಿ ಕಮ್ಮಿ ಆಗ್ಬಿಟ್ಟದೆ, ಏನೋ ಸಾಕಾಗೋಗದೆ. ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರು ಬೇಡ ಬೇಡ ಅಂತಿದ್ದಿ. ಬೇಡ ಬಿಡಿ, ಹೆಂಗೋ ಆಯ್ತದಂತೆ. ಏನು ಮಾಡೋಕ್ಕದ? ನಮ್ಮ ಮನೆ ಬರ ಎಲ್ಲದಕ್ಕೂ ಅದೃಷ್ಟ ಬೇಡವಾ? ನಮ್ಮ ಮನೆ ಬರನೇ ಸರಿ ಇಲ್ಲ, ಎಲ್ಲದಕ್ಕೂ ಹಣೆಲಿ ಬರ್ಸ್ಕೊ ಬಂದಿರಬೇಕು. ಸಾಯ ಗಂಟ ಬರೀ ಕಷ್ಟಪಡೋದೆ ಕಣ್ಬಿಡಿ. ಅದೃಷ್ಟ ಅಂದ್ರೆ ನಮ್ಮ ಕವಿತಂದು, ನಮಗೂ ಅದೇ ಅದೃಷ್ಟ. ಸಾಯ ಗಂಟ ಬರೀ ಸಾಲದಲ್ಲೇ ಸಾಯದೆ. ನೋಡಿ ಹಂಗೆ ಮಾತಾಡ್ಬಿಟ್ಟು ಹೋಯ್ತಾಳೆ. ತಾನೇ ಒಡ್ಬಂದು ಮದುವೆ ಆಗಿರೋದು, ನಾವೇ ನೋಡಿ ಮಾಡಿ ಮಾಡಿದ್ವಾ? ಅಯ್ಯೋ ಬುಡವಾತಗೆ. ಏನು ಬಿಡೋದು, ಹೆಂಗೆ ಮಾತಾಡ್ತಾಳೆ ನೋಡು. ಅವಳೆ ತಾನೇ ಇಷ್ಟಪಟ್ಟು ಕಟ್ಕೊ ಬಂದಿತ್ತು, ನಾವೇನಾರು ಮಾಡಿದವ? ಈಗ ಅದಿಲ್ಲ ಇದಿಲ್ಲ ಹಂಗಿಲ್ಲ ಹಿಂಗಿಲ್ಲ ಅಂದ್ರೆ ಎಷ್ಟು ಕೊಬ್ಬಲ್ ಮಾತಾಡ್ತಾಳೆ ನೋಡು. ಸಾಯ ಗಂಟೆ ಸಾಲದಲ್ಲೇ ಸಾಯ್ಬೇಕು ಅಂತ. ಯಾರು ಮೈ ತುಂಬ ಸಾಲ ಮಾಡ್ಕೊಂಡರು. ಮುಂಡೆದೊಂದ್ಸತಿ ಚೆನ್ನಾಗಿ ಇರ್ತದೆ, ಒಂದೊಂದ್ಸತಿ ಹಿಂಗೆ ಆಡ್ತಾಳೆ. ನಾನು ಹೆಂಗೋ ಕೆಲ್ಸಕ್ಕೆ ಹೋಯ್ತಿದ್ದೆ, ಒಂದೆರಡು ಚೀಟಿನಾರು ಕಟ್ಕೊತಿತ್ತಿಲ್ವಾ? ಬೇಡಕನತೆ ಬೇಡಕನತೆ ಇರತ್ತೆ ಇರತ್ತೆ ಅಂದ್ಬಿಟ್ಟು ನೋಡಿಲಿ ಹಂಗೆ ಆಡ್ತಿರದ. ಅಯ್ಯೋ ಬುಡವತ್ತಾಗೆ, ಅವಳಿಗೂ ಬೇಜಾರಾಗಿರ್ತದೆ. ಕರಂತೆ ಮದುವೆ ಆಗ್ನಿಲ್ವಲ್ಲ, ಚೆನ್ನಾಗಿ ಆಗ್ಬೇಕಿತ್ತು ಅಂತ. ಅಲ್ಲ, ಅವಳೆ ತಾನೇ ಮಾಡ್ಕೊಂಡಿರೋದು. ಅವಳನ್ನಾರ ಅವ್ರ ಮನೆಯವ್ರು ಹೇಳಿದ್ರ, ಇಲ್ಲ ನಾವ್ ಹೇಳಿದ್ವೋ ಓಡೋಗ್ ಮದುವೆ ಆಗವ ಅಂತ? ಅವಳು ಮಾಡ್ಕೊಂಡಿದ್ದು ಅವಳೆ ಅನುಭವಿಸ್ಬೇಕು. ಇಲ್ಲಿ ಹಿಂಗೆ ಗಿಂಜಾಡಿದ್ರೆ ನಾವೇನು ಮಾಡವ? ಹೋಗ್ಲಿ ಬಿಡು, ಆಯ್ತು. ಇನ್ನು ಎಣ್ಣೆಯಿಂದ ನೋಡ್ತಾನೆ, ಮದುವೆ ಚೆನ್ನಾಗಿ ಆಗ್ಲಿಲ್ಲ ನಂದು, ಮದುವೆ ಚೆನ್ನಾಗಿ ಆಗ್ಲಿಲ್ಲ ಅಂತಾಳೆ. ಈಗೇನು ತಿರ್ಗಾ ಒಂದ್ಸತಿ ಮದುವೆ ಆಗ್ಲಕ್ ನನಗೇನು? ಈ ಪಾರ್ಟಿ ಇಷ್ಟು ಚೆನ್ನಾಗಿ ಮನೆ ಕಟ್ಟಿ ಇನ್ನೂ ಏನಾಗಬೇಕು ಇವಳಿಗೆ? ಅಲ್ಲ, ಇವತ್ತೆಲ್ಲ ನಾಳೆ ತೀರ್ತದಪ್ಪ. ಅದೇನೋ ನವಿಲು ಕುಣಿಯೋದು ನೋಡಿ ಕೆಂಬುತ್ತ ಪುಕ್ಕ ತರ್ಕತಿತ್ತಂತೆ, ಹಂಗಾಯ್ತು. ಅವಳಿಗೆ ಯಾರಿಗೂ ಒಳ್ಳೆ ಕಡೆ ಸಂಬಂಧ ಸಿಗ್ತದೆ, ಚೆನ್ನಾಗಿ ಮದುವೆ ಆಯ್ತದೆ ಅಂದ್ರೆ ಇವಳಿಗೇನು ಕಷ್ಟ? ಇವ್ರ ಅತ್ತೆ ಮಗಳೇ ಅಂತಲ್ಲ. ಏ, ಹಂಗಲ್ಲ ಕಣವ, ಅವಳಿಗೆ ಚೆನ್ನಾಗದೆ ಅಂತಲ್ಲ, ನನ್ನ ಮದುವೆ ಚೆನ್ನಾಗಾಗ್ಲಿಲ್ಲ ಅಂತ. ಹ್ಞೂ, ಇನ್ನೂ 10 ವರ್ಷ ಆದರೂ ಹೆಂಗೆ ಅನ್ಕ ಕೂತ್ಕೊಂಡು ಹಳೆಯವಳು. ಮದುವೆ ಆಗಿ 5 ವರ್ಷ ಆಯಿತು, ಏನು ಸಮಾಚಾರನೇ ಇಲ್ಲ. ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ ತೋರ್ಸದ, ದೇವಸ್ಥಾನ ದೇವಸ್ಥಾನಕ್ಕೆ ಹೋಗೋದ ಅನ್ನೋದಿಲ್ಲ ಅವಳಿಗೆ. ಇನ್ನು ಮದುವೆ ಹಂಗಾಯ್ತು ಹಿಂಗಾಯ್ತು ಅಂತಾರೆ. ಅಯ್ಯೋ ಕಾಣೆ ಕಣವ, ಹೆಂಗಾರು ಮಾಡ್ಕೊಳ್ಳ ಆಕತ್ತಾಗೆ. ನೋಡ್ತೀನಿ, ನನಗೆ ಮನೆ ಕೂತ್ಕೊಳಕ್ಕೆ ನನಗೂ ಬೇಜಾರು. ಇವರು ಕೆಲ್ಸಕ್ಕೆ ಹೋಗ್ತಾರೆ, ಹೋಯ್ತೀನಿ ಅತ್ತಾಗೆ. ನಡಿ, ನೀನು ನಾನು ಹೋಗದ. ಅವರು ಸಂಘ ಪಂಗ ಅಂತ ಮಾಡ್ಕೊಂಡವ್ರೆ, ಅವ್ರು ಚೀಟಿ ಗೀಟಿ ಕಟ್ಕೊಂಡ್ರೆ ನಾವು ಮನೆ ಖರ್ಚ್ಕಾರ ಆಯ್ಕಿಲ್ವಾ? ವ್ಯಾಪಾರನೂ ಕಮ್ಮಿ ಅಂತೆ ಅಂಗಡೀಲಿ. ಏನು ಮಾಡೋಣ ಪಾಪ, ನಾನು ಒಬ್ಬ ಗೆದ್ದಿ ಮನೆ ನಡ್ಸ್ಕೊಂಡು ಸಂಘ ಸಾಲ ಅಂತ ತೀರ್ಸಕ್ಕದ್ದ. ಆಯ್ತು ಬಿಡು, ನಾಳೆಯಿಂದ ಹೋಗ್ಕಾಯ್ತದೆ. ಹ್ಞೂ ಸರಿ, ಕೇಳ್ಕೊ ಬರ್ತೀನಿ, ಹೋಗದ. ಲೇ ಪಿಂಕಿ, ಓಹ್, ಏನವ ಇವತ್ತು ಮಗ ಸುಮ್ ಸೈಲೆಂಟಾಗಿ ಕೂತ್ಬಿಟ್ಟದೆ? ಮುನ್ಸ್ಕೊಂಡವಳು ಅವಳು, ಮುನ್ಸ್ಕೊಂಡಿದ್ದಾಳು. ಅಕ್ಕಂದ ಏನಾಯ್ತು? ಏ <laughs> ಮುನ್ಸ್ಕೊಬಿಟ್ಟದಲ್ಲವ ಮಗ. ಯಾಕವ ಏನಾಯ್ತು? ಅಯ್ಯೋ, ಐಸ್ ಕ್ರೀಮ್ ಬಂದಿರು ತಗೊಂಡಿಲ್ಲ ಅಂತ ಕೂತವಳೆ. ಇಷ್ಟೊತ್ತು ಗಂಟ ಪಾಟಿ ಹತ್ಲು ಕೂತವಳೆ ಹಂಗೆ. ಏಯ್, ತಕೊಡ್ಬೇಕು ತಾನೇ ಮಗಿಗೆ ನೀನು ಐಸ್ ಕ್ರೀಮ? ಹ್ಞೂ ಬೇಡ, ಸುಮ್ಮನೆ ಶೀತ ಆಯ್ತದೆ ಅಂತ. ಶೀತ ಆದದು ಹಂಗೆ ಅದು ಇದು ಅನ್ಬೇಡ್ದು, ತಕೊಡ್ಬೇಕೆಲ್ಲನೂ. ಮುಂದೆನೇ ಅನ್ನು ನೀನು ಹಂಗೆ. ಚೇಂಜ್ ಬೇರೆ ಐತಿತ್ತಿರ ಅಂತವು, ಅದಕ್ಕೆ ಸುಮ್ಮನೆ ಅದೇ. ಕೇಳುವೋ ನಂತವೆಯಾ ಇಲ್ಲ ರಾಣಿ ಗಿಣಿತವ್ ಕೇಳುವೆ? ಇರೋದೊಂದು ಮಗಿನ ಚೆನ್ನಾಗಿ ನೋಡ್ಕೋಬೇಡ್ವಾ ನೀನು? 10 ರೂಪಾಯಿ ಐಸ್ ಕ್ರೀಮ್ ತಕೊಡ್ದಾನೆ ಮಗ ಅಳ್ಸಿದ್ಯಲ್ಲ. ಅಜ್ಜಿ, ಅಮ್ಮ ತಗೊಂಡಿಲ್ಲ ಐಸ್ ಕ್ರೀಮ್.
ಆಯ್ತಾಯ್ತು, ಸುಮ್ಮನೆ ಅಳ್ಬಾರ್ದು.
ಹೊಡೆದ್ಬಿಡ್ತು ನನಗೆ.
ಅದಕ್ಕೆ ಮಗಿಗೆ ಹೊಡ್ದ? ನೀನು ಒಂದು ಆಟ ಮಾಡ್ತಾಳೆ, ಎಲ್ಲ ಬಿದ್ಕೊ ಒದ್ದಾಡ್ತಾಳೆ. ಸರಿ ಬಿಡು, ನೀನುವೇ ಹೊಡಿಬೇಡಂಗೆ ಮಗಿಗೆ ನೀನು. ಏನೋ 50 ಜನ ಇದ್ದಾರೇನೋ ಇವ್ರದೊಂದು ಮಗ. ಹ್ಞೂ, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ಇನ್ನೊಂದ್ಸತಿ ಹೊಡೆದಿರ್ದಿ ಮಗಿಗೆ ನೀನು. ಬವ್ವ, ಅಂಗಡಿಗೆ ಹೋಗಿ ತಿಂಡಿ ತಕೊಟನ್ ಬಾ, ಬಿಸ್ಕೊತ್ ತಕೊಟನ್ ಬಾ.
ಕ್ರೀಮ್ ಬಿಸ್ಕೆಟ್ ಬೇಕು ನಂಗೆ.
ಆಯ್ತು ಬಾ, ಅದನ್ನೇ ತಕೊಟನು. ಅಳ್ಬೇಡ ಬಾ.
ಅಜ್ಜಿ, ಹೋಗದ?
ತಡಿ, ಹೋಗದ. ಮಗಿಗೆ ಅಂಗಡಿ ತಕೋಗಿ ಏನಾರು ತಕೊಟನು. ಅನ್ನ ಇದ್ದದ್ ನೋಡೋಗನ್ ಕಳಿಸ್ತೀನಿ. ಊಟ ಮಾಡ್ಕೊಂಬರ್ಗಂಡು ಬೇಕಾದ್ರೆ ಅಂಗಡಿಲೇ ಇರ್ತೀನಿ. ಅನ್ನ ಇಲ್ಲಾಂದ್ರೆ ಕೂಗ್ಸೋನು ರಾಣಿಗೆ, ಅದೇಕಂತೆ ಹೋಗು. ಹ್ಞೂ, ಸರಿ ಆಯಿತು, ನಡಿವ. ನಮ್ಮ ಮಾಮನ ಅಂಗಡಿಗೆ ಹೋಗಿ ಏನೇನು ತಿಂಡಿ ಬೇಕು ತಕೊಟನ್ ನಡಿ.
ಅಲ್ಲೇ ಇರೋದ ಅಜ್ಜಿ?
ಹ್ಞೂ, ಕುತ್ಕೋಗಲ್ಲೇ ತಿನ್ಕೊಂಡು. ಚಾಕ್ಲೇಟು ಆ ಚಿಂಗಮ್ ಅಂತ ಎಲ್ಲ ಕೊಡ್ಬೇಡಕನವ. ಹ್ಞೂ, ಬಿಸ್ಕೆಟ್ ಗಿಸ್ಕೆಟ್ ಕೊಡು ಅಷ್ಟೇ. ಸುಮ್ಮನೆ, ನಂಗೆ ಗೊತ್ತಿಲ್ವಾ? ಹ್ಞೂ, ನಡಿಯವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.